ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಲೆಮಾರಿ ಮನಸ್ಸು ಮೋಟಿವೇಶನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಸ್ವಾಗತ. ಈಶಾ ಫೌಂಡೇಶನ್ ವತಿಯಿಂದ ಶಿವರಾತ್ರಿ ಆಚರಣೆಗೆ ಭಾಗವಹಿಸೋದಕ್ಕೆ ಖುದ್ದು sadguru ಅವರೇ ಬಂದು ಡಿ ಕೆ she ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ರು. ಇದೇ ಸಂದರ್ಭದಲ್ಲಿ ಅದೇ ಕಾರ್ಯಕ್ರಮದಲ್ಲಿ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಕೂಡ ಭಾಗವಹಿಸಿದ್ದಾರೆ. ಮುಂದಿನ ಸಾಲಿನಲ್ಲಿ ಈ ಮೂರು ಜನರು ಕೂತ್ಕೊಂಡಿರ್ತಕ್ಕಂಥದ್ದು ಮತ್ತೆ sadguru ಅವರು ಮಾತಾಡಿರ್ತಕ್ಕಂಥದ್ದು, ಅಮಿತ್ ಶಾ ಅವರು ಕೈ ಮುಗಿತಾ ಇರೋದು ಡಿ ಕೆ she ಅವ್ರಿಗೆ, ಡಿ ಕೆ she ಅವರು ಅಷ್ಟೇ ನಗುಮುಖದಿಂದ ಅದನ್ನು ಸ್ವೀಕರಿಸಿ ತಾವು ಕೂಡ ಕೈ ಮುಗಿತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ಕಂಡಂತ ಕಾಂಗ್ರೆಸ್ನವರು ಉರಿದುಕೊಳ್ತಾ ಇದ್ದಾರೆ. ಕೇಂದ್ರದ ಎ ಐ ಸಿ ಸಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮೋಹನ್ ಅವರು ಡಿ ಕೆ she ಅವ್ರ ಬಗ್ಗೆ ಕೆಂಡ ಕಾರಿದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಹಿಂದೆ ಈ sadguru ರಾಹುಲ್ ಬಗ್ಗೆ ಒಳ್ಳೆ ಮಾತನಾಡಿರಲಿಲ್ಲ. ಅಂತ ಕಡೆ ಡಿ ಕೆ she ಅವರು ಭಾಗವಹಿಸಿದ್ದು ತಪ್ಪು, ಇದು ಪಕ್ಷ ವಿರೋಧಿ ಚಟುವಟಿಕೆಗೆ ಸಮ, ಪಕ್ಷದ್ರೋಹದ ಕೆಲಸ ಅಂತ ಹೇಳಿ ವಾಗ್ದಾಳಿ ಮಾಡಿದ್ದಾರೆ. ಅದೇ ರೀತಿ ಕೆಲವು ರಾಜ್ಯದ ಕಾಂಗ್ರೆಸ್ಸಿಗರು ಕೂಡ ಅಪಸ್ವರ ಎತ್ತಿದ್ದಾರೆ. ಆದರೆ ಬಹಿರಂಗಕ್ಕೆ ಬಂದು ಯಾರು ಮಾತನಾಡ್ತಾ ಇಲ್ಲ. ಇದು ಒಂದು ರೀತಿಯಲ್ಲಿ ರಾಜಕೀಯ ಸಂಚಲನವನ್ನ ಉಂಟು ಮಾಡಿದೆ. ಇದೇ ಸಂದರ್ಭವನ್ನು ಬಳಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವು ಪತ್ರಿಕೆಯವರು, ಕೆಲವು ಚಾನೆಲ್ನವರು ಕೂಡ ಡಿ ಕೆ she ಅವರು ಬಿ ಜೆ ಪಿಗೆ ಬಂದೇ ಬಿಟ್ರೇನೋ ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ. ಆದರೆ ಈ ರಾಜಕಾರಣಿಗಳು ತಮಗೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡ್ರೆ ತಮಗೆ ಅನುಕೂಲ, ಅದು ತಮ್ಮ ಹುದ್ದೆಯ ದೃಷ್ಟಿಯಿಂದ ಅಂತ ಯೋಚನೆ ಮಾಡಿ ಅವರು ತಮ್ಮ ನಡವಳಿಕೆಯನ್ನು ಫಿಕ್ಸ್ ಮಾಡ್ಕೊಡ್ತಾರೆ. ಇದು ಒಂದು ರೀತಿ ರಾಜಕೀಯದ ಆಟ, ಒಂದು ರೀತಿ ಸ್ಟ್ರಾಟಜಿ. ಇದರಲ್ಲಿ ಡಿ ಕೆ she ಅವ್ರು ನಾಳೆನೇ ಬಂದ್ಬಿಟ್ರು ಬಿ ಜೆ ಪಿಗೆ ಅನ್ನುವಂಥ ಸಂದರ್ಭ ಏನು ಬರೋದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್ಸು ನೂರು ಮೂವತ್ತಾರು ಚಿಲ್ಲರೆ ಸದಸ್ಯರನ್ನ ಇಟ್ಕೊಂಡಿದ್ದಾರೆ.
ಇನ್ನೂ ಎರಡು ಸೇರಿಕೊಂಡು ಮೂವತ್ತೆಂಟೇ ಆಗ್ಬೋದು. ಇಷ್ಟು ಹ್ಯೂಜ್ ಮೆಜಾರಿಟಿ ಇರುವಾಗ ಟೂ ಥರ್ಡ್ ಮೆಜಾರಿಟಿಯನ್ನು ಕಿತ್ಕೊಂಡು ಡಿ ಕೆ she ಅವರಲ್ಲಿ ಹೋಗೋಕ್ಕಾಗಲ್ಲ. ಎಲ್ಲ ಒಂದು ನೂರ ಹದಿನೈದು ನೂರ ಇಪ್ಪತ್ತರ ಒಳಗಡೆ ಇದ್ದರೆ ಏನೋ ಒಂದು ಸ್ವಲ್ಪ ಆಚೆ ಈಚೆ ಅಲುಗಾಡಿದ್ರು ಸರ್ಕಾರಕ್ಕೆ ಕಂಟಕ ಆಗ್ಬೋದು ಅಂತ ಹೈಕಮಾಂಡ್ ಆಗ್ಬೋದು, ಮತ್ತೊಬ್ಬರ ಕಾಂಗ್ರೆಸ್ನ ಪಕ್ಷದಲ್ಲಿ ಕೂಡ ಕೆಲವರು ಭೀತರಾಗ್ತಿದ್ರು. ಆದರೆ ಈ ಸಂದರ್ಭದಲ್ಲಿ, ಈ ಹ್ಯೂಜ್ ಮೆಜಾರಿಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸರ್ಕಾರ ಬಿದ್ದೋಗುತ್ತೆ ಅಂತ ಭಯಪಡೋ ಸಂದರ್ಭ ಅಂತೂ ಇಲ್ಲ. ಏನು ಭಯ ಪಡ್ತಾ ಇದೆ ಅಂತ ಹೇಳಿದ್ರೆ, ಈ ರೀತಿ ಎತ್ತು ಏರ್ಗಿಳಿದ್ರೆ ಕೋಣ ನೀರ್ಗೆಳೀತು ಅನ್ನೋಂಗೆ ಒಬ್ಬರಿಗೊಬ್ಬರು ನಾಯಕರು ಈ ಮಟ್ಟಕ್ಕೆ ಜಟಾಪಟಿ ಆಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಪಾರ್ಟಿಯ ವರ್ಚಸ್ಸು ಏನಾಗುತ್ತೆ? ಈಗಾಗಲೇ ಬಣ ಬಡಿದಾಟ ಶುರುವಾಗಿದೆ. ಅಧಿಕಾರ ಹಂಚಿಕೆ ಪ್ರಕಾರ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಡಿ ಕೆ she ಅವರು ಒತ್ತಾಯ ಆಗ್ತಾ ಇದ್ದಾರೆ. ಇಲ್ಲ, ಆ ರೀತಿ ಆಗೇ ಇಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಬಣದವರು ವಾದ ಮಂಡಿಸ್ತಾ ಇದ್ದಾರೆ. ಮೊದಲು ಡಿ ಕೆ ಶಿಯನ್ನ K P C C president ಸ್ಥಾನದಿಂದ ಇಳಿಸಿ ಹಿಂದುಳಿದ ವರ್ಗ ವರ್ಗದವ್ರಿಗೋ ದಲಿತರನ್ನ ಯಾರನ್ನಾರು ಮಾಡಿ, ಮುಖ್ಯಮಂತ್ರಿಯಾಗಿ ದಲಿತರನ್ನ ಹಿಂದುಳು ಹಿಂದುಳಿದ ವರ್ಗದವ್ರನ್ನ ಮಾಡಿ ಅಂಥೇಳಿ ಹಕ್ಕೊ ಹಕ್ಕೊತ್ತಾಯದ ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಾಯವನ್ನು ತರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ವ್ಯತಿರಿಕ್ತವಾದಂಥ ಹೇಳಿಕೆ, ಡಿ ಕೆ ಶಿವಕುಮಾರ್ದು ಹೇಳಿಕೆ ಮತ್ತು ನಡವಳಿಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ನುಂಗಲಾರದ ತುತ್ತಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಟೂ ಥರ್ಡ್ ಮೆಜಾರಿಟಿನ ತಗೊಂಡು ಡಿ ಕೆ she ಅವರು ಕಾಂಗ್ರೆಸ್ಸಿಂದ ಕಿತ್ಕೊಂಡು ಹೋಗೋಕ್ಕಾಗಲ್ಲ. ಯಾವಾಗ ಕಿತ್ಕೊಂಡು ಹೋಗೋಕ್ಕಾಗಲ್ಲ, ಅಧಿಕಾರ ಇಲ್ಲದೆ ಸುಮ್ಮನೆ ಬಿ ಜೆ ಪಿಗೆ ಹೋಗೋಕ್ಕೆ ಅವ್ರೇನು ದಡ್ರಲ್ಲ. ಒಟ್ಟಲ್ಲಿ ನಾನು ಆಗಲೇ ಹೇಳ್ದಂಗೆ ಇವ್ರು ಇವರ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಒಂದಲ್ಲ ಒಂದು ರೀತಿನಲ್ಲಿ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ ಹೈಕಮಾಂಡನ್ನ ಬೆಚ್ಚ ಬೀಳ್ಸೋದಕ್ಕೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳೋದೇನು ಅಂದರೆ, ಈಗ ಕಾಂಗ್ರೆಸ್ನ ಮೋಹನ್ ಕುಮಾರ್ ಕಾರ್ಯದರ್ಶಿ ಆಗಿದ್ದಾರಲ್ಲ ಎ ಐ ಸಿ ಸಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಏನಂತೇಳಿ, ರಾಹುಲ್ ಗಾಂಧಿನ ಟೀಕೆ ಮಾಡಿದಂಥವರ ಸಮ್ಮುಖದಲ್ಲಿ ಹೋಗಿ sadguru ಎದುರುಗಡೆ ಕೂತ್ಕೊಂಡಿರ್ತಕ್ಕಂಥದ್ದು, ಆ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತಪ್ಪು ಡಿ ಕೆ she ಅಂತ ಹೇಳ್ತಾ ಇದ್ದಾರೆ. ಹೌದು, ಮೇಲ್ನೋಟಕ್ಕೆ ನೋಡಿದ್ರೆ ಸಹಜವಾಗಿ ಹಾಗನ್ನಿಸ್ಬಿಡುತ್ತೆ. ಇದು ಒಂದು ಸ್ವಲ್ಪ ಯೋಚನೆ ಮಾಡೋಣ ಸ್ನೇಹಿತರೆ. ಇದು ಹೇಳಿ ಕೇಳಿ ಧಾರ್ಮಿಕವಾದಂಥ ಕಾರ್ಯಕ್ರಮ, ಆಧ್ಯಾತ್ಮಿಕ ಗುರು ಅವರು. ಇಂತಹ ಸಂದರ್ಭಗಳಲ್ಲಿ ಒಂದು ಆಧ್ಯಾತ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೂ ಈ ರೀತಿ ಟೀಕೆ ಪಕ್ಷದ ಆಧಾರದ ಮೇಲೆ ಮಾಡೋದು ಎಷ್ಟು ಸಮಂಜಸ ಅಂತ. ಈಗ ಟೀಕೆ ಮಾಡಿರ್ಬೋದು, ಆಯಾ ಸಂದರ್ಭಕ್ಕೆ ತಕ್ಕಂತೆ ಅವರೇನೋ ಹೇಳಿರ್ತಾರೆ, sadguru ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು. ಪತ್ರಕರ್ತರು ಕೇಳಿದಂಥ ಸಂದರ್ಭದಲ್ಲಿ ಏನೋ ಒಂದು ಉತ್ತರವನ್ನು ಅವತ್ತಿನ ಸಂದರ್ಭಕ್ಕೆ ತಕ್ಕಂತೆ ಕೊಟ್ಟಿರ್ತಾರೆ. ಹಾಗನ್ಬಿಟ್ಟು ಅವರು ವಿರೋಧಿ ಅಂತ ಭಾಗ ಭಾವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಯಾರನ್ನು. ಈಗ ಭಿನ್ನಮತದ ಹೇಳಿಕೆಯನ್ನು ಕೊಟ್ಟರೆ ಅಥವಾ ತಮಗೆ ಒಪ್ಪಿತವಾಗದಂಥ ಇಷ್ಟವಾಗದಂಥ ಹೇಳಿಕೆ ಕೊಟ್ಟರೆ ಅವರು ನಮ್ಮ ವೈರಿಗಳು, ನಮ್ಮ ದ್ವೇಷಗಳು ಅಂತ ಹೇಳಿ ಅವ್ರ ತಲೆ ಕಡ್ದಾಕೋಕ್ಕಾಗತ್ತಾ? ರಕ್ತಪಾತ ಮಾಡೋಕ್ಕಾಗತ್ತಾ? ದ್ವೇಷಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಇವ್ರು ಹೇಳತ್ತಾರಲ್ಲ, ಈ ಮೋಹನ್ ಮೋಹನ್ ಅನ್ನೋರಂಥವ್ರು ಡಿ ಕೆ she Sadhguru ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ತಪ್ಪು ಅಂತ ಹೇಳ್ತಾರಲ್ಲ, ಹಾಗಾದರೆ ರಾಹುಲ್ ಗಾಂಧಿಯನ್ನ, ಸೋನಿಯಾ ಗಾಂಧಿಯನ್ನ, ಇಂದಿರಾ ಗಾಂಧಿಯನ್ನ, ರಾಜೀವ್ ಗಾಂಧಿಯನ್ನ ಟೀಕೆ ಮಾಡಿರೋರು ಯಾರು ಇಲ್ವಾ? ಈಗ ಉದಾಹರಣೆಗೆ ಈಗ ಇವರು ಡಿ ಕೆ ಶಿದ ತಪ್ಪು ಅನ್ನೋ ರೀತಿ ದಿಕ್ಕಿನಲ್ಲೇ ನಾವು ಯೋಚನೆ ಮಾಡೋದಾದ್ರೆ, ಇಂದಿರಾ ಗಾಂಧಿಯನ್ನ ಮತ್ತೆ ಸೋನಿಯಾ ಗಾಂಧಿಯವ್ರನ್ನ ಬಾಯಿಗೆ ಬಂದಂತೆ ಟೀಕೆ ಮಾಡಿ ಬೈದು ಹೊರಗೋಗಿರ್ತಕ್ಕಂಥ ಮುಂದಾಳುಗಳು ಎಷ್ಟು ಜನ ಎಲ್ಲ ಕಾಂಗ್ರೆಸ್ ಬಿಟ್ಟು ಹೊರಗಡೆ ಹೋಗಿರ್ತಕ್ಕಂಥವ್ರು. ಉದಾಹರಣೆಗೆ ಪಶ್ಚಿಮ ಬಂಗಾಳದ ದೀದಿನೇ ತಗೊಳ್ಳಿ, ಆಕೆ ಕಾಂಗ್ರೆಸ್ಸಲ್ಲೇ ಇದ್ದದ್ದು, ಕಾಂಗ್ರೆಸ್ಸಲ್ಲಿ ಮಂತ್ರಿನೂ ಕೂಡ ಆಗಿದ್ರು ಸೆಂಟ್ರಲಲ್ಲಿ. ನಂತರ ಅವರ ನಡವಳಿಕೆ, ಕಾಂಗ್ರೆಸ್ ಧೋರಣೆ ಸರಿ ಬರದೆ ಅವರು ಮನನೊಂದು ಬೈದು ಟೀಕೆ ಮಾಡಿ, ಕಟು ಶಬ್ದಗಳಲ್ಲಿ ಟೀಕೆ ಮಾಡಿ ಹೊರಗಡೆ ಹೋದರು.
ಅಂತ ದೀದಿ ಜೊತೆ ಇವ್ರು ಯಾರು ಮಾತಾಡ್ತಾ ಇಲ್ವಾ? soniagandhi ಮಾತಾಡ್ತಾ ಇಲ್ವಾ? rahulgandhi ಮಾತಾಡ್ತಾ ಇಲ್ವಾ? ಇಂಡಿಯಾ ಕೂಟ ಮಾಡಿಕೊಂಡು ಕೈ ಕೈ ಕುಲುಕ್ತಾ ಇದ್ದಾರೆ, ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ. ಇವರು ಕಾರಣ ಕೊಡೋದು ಬಿಜೆಪಿ ವಿರುದ್ಧ ನಾವು ಒಂದಾಗೋದಕ್ಕೆ ಒಂದಾಗಿವಿ ಅಂತ. ಹಾಗೆ ಪ್ರತಿಯೊಬ್ಬನಿಗೂ ಒಂದಲ್ಲ ಒಂದು ಕಾರಣ ಇರುತ್ತೆ. ದೀದಿ ಅಷ್ಟೆಲ್ಲ ಕಟು ಟೀಕೆ ಮಾಡಿದವಳ ಜೊತೆ ನೀವು ಜೊತೆಲಿ ಕೂತ್ಕೊಂಡು ಚರ್ಚೆ ಮಾಡ್ತೀರಿ, ಅದೇ ಡಿಕೆಶಿವಕುಮಾರ್ ಮಾಡಿದ್ರೆ ಬೈತೀರಿ. ಇದೇ ಪಶ್ಚಿಮ ಬಂಗಾಳದ ಮಾಜಿ ಸಂಸತ್ ಸದಸ್ಯ, ಸಂಸತ್ತಿನ ಹದಿನೇಳನೇ ಸಂಸತ್ತಿನ ಕಾಂಗ್ರೆಸ್ನ ಸಂಸತ್ ನಾಯಕನಾಗಿದ್ದಂಥವನು ಕಾಂಗ್ರೆಸ್ ಪಕ್ಷದಿಂದ ಅಧೀರ್ ರಂಜನ್ ಚೌಧರಿ ಅವರು. ಅಧೀರ್ ರಂಜನ್ ಚೌಧರಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು? ನಾವು ಇಲ್ಲಿ ಕಾಂಗ್ರೆಸ್ನವರು ತೃಣಮೂಲ ಕಾಂಗ್ರೆಸ್ನವ್ರನ್ನ ಎದುರು ಹಾಕೊಂಡು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಕಾರ್ಯಕರ್ತರ ಮೇಲೆ ಮುಗಿ ಬೀಳ್ತಾ ಇದ್ದಾಳೆ ದೀದಿ, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮರಣ ಹೋಮ ಮಾಡ್ತಾ ಇದ್ದಾಳೆ ಮಮತಾ ಬ್ಯಾನರ್ಜಿ. ಇಲ್ಲಿ ಮಮತಾ ಬ್ಯಾನರ್ಜಿ ಕೈಗೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ರಕ್ತ ಅಂಟುಕೊಂಡಿದೆ. ಅಂಥವ್ರ ಜೊತೆ ನೀವು ಕೂತ್ಕೊಂಡು ನೀವು ಮಾತಾಡ್ತಿರಲ್ಲ, ರಾಜಿ ಸಂಧಾನ ಮಾಡಿಕೊಂಡು ಸ್ಥಾನ ಹೊಂದಾಣಿಕೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆಲ್ಲ ಪ್ರಯತ್ನ ಪಡ್ತಿದ್ದೀರಲ್ಲ, ಇದು ಕಾರ್ಯಸಾಧುವಲ್ಲ ನಮ್ಮ ಪಶ್ಚಿಮ ಬಂಗಾಳದ ಮಟ್ಟಿಗೆ ಅಂತ ಹೇಳಿ ರಂಜನ್ ಅಧೀರ್ ರಂಜನ್ ಚೌಧರಿ ಅವರು ಬಹಳವಾಗಿ ಬೇಡ್ಕೊಂಡ್ರು. ಆದರೆ ಇವ್ರು ಬಿಟ್ಬಿಟ್ರ? ಅದೇ ದೀದಿ ಜೊತೆ ಮಾತುಕತೆಗೆ ಹೋಗಿ ಕೂತ್ಕೊಳ್ಳಲ್ವಾ? ಈಗ sadguru ಜೊತೆ ಡಿ ಕೆ she ಹೋದ್ರೆ ನಿಮಗೆ ಅದು ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ್ರೋಹಿತನ. ಇದೇ ರೀತಿಯಲ್ಲಿ ಎನ್ ಸಿ ಪಿ ಕಟ್ಟಿದಂಥ ಶರದ್ ಪವಾರ್ ಅವರು, ಇದೇ ಕಾಂಗ್ರೆಸ್ಸನ್ನು ತೊರೆದು ಬಂದಂಥವ್ರು, ಕಟು ಶಬ್ದಗಳಲ್ಲಿ ಕಾಂಗ್ರೆಸ್ನ ಟೀಕೆ ಮಾಡಿ ಹೊರಗಡೆ ಬಂದಂಥವ್ರು, ಅವ್ರ ಜೊತೆ ಇವತ್ತು ನೀವು ಸೇರಿಕೊಂಡು ಸ್ಥಾನ ಹೊಂದಾಣಿಕೆ, ಸೀಟ್ ಶೇರಿಂಗ್ ಎಲ್ಲ ಮಾಡ್ಕೊಳ್ಳೋದಿಲ್ವಾ? ಮೈತ್ರಿ ರಾಜಕಾರಣಕ್ಕೆ ನಗ್ನಗ್ತಾ ಜೊತೆಲಿ ಕೂತ್ಕೊಂಡು ಹೆಗಲ ಮೇಲೆ ಹೆಗಲ ಮೇಲೆ ಹೆಗಲು ಕೈ ಹಾಕೊಳ್ಳೋದಿಲ್ವ ನೀವು? ಇದು ಎಷ್ಟರ ಮಟ್ಟಿಗೆ ಸರಿ ಮೋಹನ್ ಕುಮಾರ್ ಅವರೇ? ಇದು ಎಷ್ಟರ ಮಟ್ಟಿಗೆ ಸರಿ?
ಬಿಹಾರದ ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ಇದೇ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ತಂದೆ ಮುಲಾಯಂ ಸಿಂಗ್ ಯಾದವ್ ಆಗಿರ್ಬೋದು, ಇವರೆಲ್ಲ ಕಾಲಾಂತರದಿಂದ ಕಾಂಗ್ರೆಸ್ನ ವಿರೋಧಿಸ್ಕೊಂಡು ಬಂದಂಥವ್ರೆ. ಬಹಳ ಕೆಟ್ಟ ಶಬ್ದಗಳಿಂದ ಕಾಂಗ್ರೆಸ್ನ ನಿಂದಿಸ್ಕೊಂಡು ಬಂದಂಥವ್ರು. ಕಾಂಗ್ರೆಸ್ನ ವಂಶವಾಹಿ ಆಡಳಿತವನ್ನ, ದುರಾಡಳಿತವನ್ನ, ಭ್ರಷ್ಟಾಚಾರವನ್ನ ಮತ್ತೆ ಸರ್ವಾಧಿಕಾರವನ್ನ ಟೀಕೆ ಮಾಡ್ಕೊಂಡು ಬಂದಂಥವ್ರು ಇವರೆಲ್ಲ. ಜೆ ಪಿ ಚಳವಳಿನಲ್ಲಿ ದೇಶದಾದ್ಯಂತ ಈ ಸಾರ್ವಭೌಮತ್ವ ಸರ್ವಾಧಿಕಾರದಿಂದ ಜನರನ್ನ, ವಿರೋಧ ಪಕ್ಷದವ್ರನ್ನ ಕಡೆಗಾಣಿಸ್ತಾ ಇರ್ತಕ್ಕಂಥ ಜನವಿರೋಧಿ ನೀತಿಯನ್ನ ಟೀಕೆ ಮಾಡಿ ಜನಾಂದೋಲನಕ್ಕೆ ಕರೆ ಕೊಟ್ಟಂತ ಜಯಪ್ರಕಾಶ್ ನಾರಾಯಣ್ ಅವರ ಜೊತೆಲಿದ್ದಂಥವರೇ ಈಗ ಹಾಲಿ ಇರ್ತಕ್ಕಂಥ ಬಹುಪಾಲು ಮಂದಿ ವಿರೋಧ ಪಕ್ಷದವರು. ಇವರೆಲ್ಲ ಬಹಳಷ್ಟು ಜನ ಪ್ರಾದೇಶಿಕ ಪಕ್ಷಗಳನ್ನು ಕಟ್ಕೊಂಡಿದ್ದಾರೆ. ಇವರೆಲ್ಲ ಯಾವ್ಯಾವ ರೀತಿ ಬರೀ ವಿರೋಧ ಮಾಡಿದಂಥವ್ರೆಲ್ಲ, ಆಂದೋಲನ ಜನಾಂದೋಲನ ಮಾಡಿದಂಥವ್ರು ಇವರೆಲ್ಲ. ಅಂಥವ್ರ ಜೊತೆ ಇವರು ಸೇರ್ತಾ ಇಲ್ವಾ? ಅಖಿಲೇಶ್ ಯಾದವ್ ಜೊತೆ ಸಂಸಲ್ ಸಂಸತ್ತಲ್ಲೇ ರಾಹುಲ್ ಗಾಂಧಿ ಹಾಸ್ಯ ಚಟಾಕಿ ಆರಿಸ್ಕೊಂಡು ಹೆಗಲ್ ಮೇಲೆ ಹೆಗಲು ಕೈ ಜೋಡಿಸ್ತಾರೆ, ಅವ್ರಿಗೇನು ಅನ್ಸೋದಿಲ್ವಾ? ಮೇವು ಹಗರಣದಲ್ಲಿ ಭ್ರಷ್ಟಾತಿ ಭ್ರಷ್ಟ ಅಂತ ಹೇಳಿ ಹೈಕೋರ್ಟು ಛೀಮಾರಿ ಹಾಕಿರ್ತಕ್ಕಂಥದ್ದು, ಜೈಲು ಶಿಕ್ಷೆ ಆಗಿ ಸದ್ಯದಲ್ಲಿ ಜೈಲು ವಾಸದಲ್ಲೇ ಇದ್ದು ಬೇಲ್ನಲ್ಲಿರ್ತಕ್ಕಂಥ ಲಾಲೂ ಪ್ರಸಾದ್ ಯಾದವ್ ಜೊತೆ ನೀವು ಮೈತ್ರಿ ಮಾಡ್ಕೊಳ್ಳೋದಕ್ಕಾಗತ್ತೆ? ಅದೇ sadguru ಜೊತೆ ಹೋದರೆ ನಿಮಗೆ ಉರಿ ಬರುತ್ತೆ. ಅಷ್ಟ್ಯಾಕೆ ನಮ್ಮ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯನವರೇ ತೆಗೆದುಕೊಳ್ಳಿ, ಅವರು ರಾಜಕೀಯ ಆರಂಭ ಮಾಡಿದ್ದೆ ಮೂಲ ಲೋಕದಳದಿಂದ. ಆನಂತರ ಅವರು ಲೋಕದಳದಿಂದ ಸೋತು ಇಂಡಿಪೆಂಡೆಂಟ್ ಆಗಿ ಒಂದ್ಸರಿ ಗೆದ್ದು ಆಮೇಲೆ ಜನತಾ ಪರಿವಾರಕ್ಕೆ ಬರ್ತಾರೆ, ಜನತಾ ರಂಗಕ್ಕೆ. ಆನಂತರ ಜೆ ಡಿ ಎಸ್ ಬರ್ತಾರೆ ದೇವೇಗೌಡರ ಜೊತೆ. ಇವರು ಏಕ ಇವರ ರಾಜಕೀಯ ಜೀವನ ಕಾಂಗ್ರೆಸ್ ವಿರೋಧಿ ಪಾಳಯದಲ್ಲೇ ಇದ್ದಂಥದ್ದು, ಕಾಂಗ್ರೆಸ್ ವಿರೋಧಿ ರಾಜಕಾರಣವನ್ನೇ ಮಾಡ್ಕೊಂಡು ಬಂದಂಥದ್ದು. ಇವರೆಲ್ಲ ಇಂದಿರಾ ಗಾಂಧಿ ಮತ್ತು ಕಾಂಗ್ರೆಸ್ನ ಸರ್ವಾಧಿಕಾರಿ ಧೋರಣೆಯನ್ನ, ವಂಶ ಪಾರಂಪರ್ಯ ವಂಶವಾಹಿ ಆಡಳಿತವನ್ನ ವಿರೋಧಿಸ್ಕೊಂಡು, ಭ್ರಷ್ಟಾಚಾರವನ್ನ ವಿರೋಧಿಸ್ಕೊಂಡು ಬಂದಂಥವ್ರು ಇವರೆಲ್ಲ.
ಇಂಥವರೆಲ್ಲ ಒಂದೊಂದು ಹೊಗಳಿದ್ರ ಇವ್ರನ್ನ ಕಾಂಗ್ರೆಸ್ನವ್ರನ್ನ, ಎಂತೆಂಥ ಮಾತುಗಳಲ್ಲಿ ಇವ್ರನ್ನ ಟೀಕೆ ಮಾಡಿದ್ರು, ಎಂತೆಂಥ ಮಾತುಗಳಲ್ಲಿ ಇವ್ರನ್ನ ನೆನೆಸಿದ್ರು, ಅದೆಲ್ಲ ಇವತ್ತು ಸಿದ್ದರಾಮಯ್ಯನವ್ರಿಗೆ ಮರ್ತೋಗಿದೆ. ಯಾವಾಗ ಅವರು ನಿಮ್ಮ ಪಕ್ಷಕ್ಕೆ ಬಂದ್ಬಿಟ್ರು, ಸಿದ್ದರಾಮಯ್ಯನವರು ಯಾವಾಗ ಜೆ ಡಿ ಎಸ್ ಇಂದ ಹೊರಕಾಕಿದ್ರು, ಪ್ರತ್ಯೇಕವಾಗಿ ಪಾರ್ಟಿ ಕಟ್ಟಿದ್ರು, ಏನು ಮಾಡ್ಲಿಕ್ಕಾಗಿಲ್ಲ, ವಿಧಿ ಇಲ್ಲದೆ ಬಂದು ಕಾಂಗ್ರೆಸ್ಗೆ ಶರಣಾಗಿ ಸೇರ್ಕೊಂಡು ಆ ನಂತರ ಇಲ್ಲಿ ತಮ್ಮ ಶೂರತ್ವ, ತಮ್ಮ ಇದನ್ನ ಸಾಮರ್ಥ್ಯವನ್ನ ತೋರ್ಸಕ್ಕೆ ಹೊರಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಷ್ಟು ಸಾರಿ ಹೈಕಮಾಂಡ್ ವಿರುದ್ಧ ಸೆಡ್ ಹೊಡೆದಿಲ್ಲ, ಎಷ್ಟು ಸಾರಿ ಕಾಂಗ್ರೆಸ್ ಪಕ್ಷದೊಳಗೆ ಇದ್ದುಕೊಂಡೆ ವಿರೋಧ ಪಕ್ಷ ನಾಯಕರಾಗುವಂಥ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಸವಾಲು ಹಾಕಿಲ್ಲ. ಅವತ್ತೆಲ್ಲ ಇದು ಪಕ್ಷ ವಿರೋಧಿ ಚಟುವಟಿಕೆ ಹಿಂಗೆ ಪಕ್ಷದ್ರೋಹದ ಕೆಲಸದಂಗೆ ಕಾಣಲಿಲ್ವಾ? ಇವತ್ತು ಡಿ ಕೆ she ಮಾಡಿದ್ದು ಪಕ್ಷ ವಿರೋಧಿ ಚಟುವಟಿಕೆ ಹೆಂಗೆ ಕಾಣಿಸ್ತಾ ಇದೆಯಾ? ಅದು ಒಬ್ಬ ಧಾರ್ಮಿಕ ಮುಖಂಡನ ಸಭೆಗೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಇಷ್ಟೆಲ್ಲ ರಾಜಕೀಯ ಕಟುವಾಗಿ ನೀವು ಟೀಕೆ ಮಾಡಿ ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ್ರೋಹಿ ಚಟುವಟಿಕೆ ಅಂತ ಹೇಳೋದಾದ್ರೆ, ಈಗ ಇವರೆಲ್ಲ ನಾನೀಗ ಹೇಳ್ಕೊಂಡು ಬಂದಲ್ಲ, ಆ ನಾಯಕರುಗಳೆಲ್ಲ ಮಾಡಿರ್ತಕ್ಕಂಥದ್ದು ಏನು? ಅವರು ಪಕ್ಷ ವಿರೋಧಿ ವಿರೋಧಿ ಚಟುವಟಿಕೆಯನ್ನು ಮಾಡಲಿಲ್ವಾ? ಅವರೆಲ್ಲ ಮೊದಲಿಂದಲೂ ಏನು ಕಾಂಗ್ರೆಸ್ನ ಅಪ್ಪಿ ಮುದ್ದಾಡ್ಕೊಂಡು ಬಂದಂಥವ್ರ? ಆದ್ದರಿಂದ ನಾನು ಈಗ ಡಿ ಕೆ she ಮಾಡ್ತಾ ಇರ್ತಕ್ಕಂಥದ್ದು ಸರಿ ಅಂತ ನಾನು ಸಮರ್ಥನೆ ಮಾಡ್ತಾ ಇಲ್ಲ. ಡಿ ಕೆ she ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಆಯಾ ಟೈಮಲ್ಲಿ ಒಂದೊಂದು ಅವಕಾಶ ಸಿಕ್ದಂಗೆಲ್ಲ ಒಂದೊಂದು ಆಟವನ್ನ ಹಾಕ್ತಾ ಇದ್ದಾರೆ. ಅದು ಅವರ ವೈಯಕ್ತಿಕ ಏಳಿಗೆಗೆ ಸಂಬಂಧಪಟ್ಟಿದ್ದೇ ಹೊರತು ಏನು ಇವತ್ತೇ ಬಿಜೆಪಿಗೆ ಬಂದ್ಬಿಟ್ರು ಅನ್ನೋದು ನಾವು ಹೇಳಕ್ಕಾಗಲ್ಲ. ಯಾಕೆಂದ್ರೆ ನಾಳೆಗೆ ಬೇಕಾದ್ರೆ ಬಿಜೆಪಿನ ಟೀಕೆ ಮಾಡ್ಬೋದು, ಅವರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಇದನ್ನ ನಮ್ಮ ರಾಜಕಾರಣಿಗಳ ನಡವಳಿಕೆಗಳನ್ನ ನಾವ್ ಏಕ ನೋಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಆದ್ರಿಂದ ನಾ ಏನ್ ಡಿ ಕೆ she ನಡವಳಿಕೆಗಳೆಲ್ಲ ಸರಿ ಅಂತ ನಾವ್ ಹೇಳ್ತಾ ಇಲ್ಲ. ಆದರೆ ನನ್ನ ನಿರ್ದಿಷ್ಟ ಧೋರಣೆ ಈ ವಿಚಾರದ ಮೇಲಷ್ಟೇ. ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲೋ ಮತ್ತೊಂದು ಕಾರ್ಯಕ್ರಮದಲ್ಲೋ ಭಾಗವಹಿಸಿದ ಮಾತ್ರಕ್ಕೆ, ಇಂಥವ್ರ ಸಮ್ಮುಖದಲ್ಲಿ ಕೂತಿದ್ದ ಮಾತ್ರಕ್ಕೆ ಆ ಅವರು ನಮ್ಮ ಪಾರ್ಟಿ ಲೀಡರ್ಗಾಗಲ್ಲ, ಇವ್ರು ಹೋಗಿದ್ ತಪ್ಪು ಅನ್ನೋದಾದ್ರೆ, ನಾ ಈಗ ಹೇಳ್ದಂಥವ್ರೆಲ್ಲ ಇಷ್ಟು ಜನನು ವಿರುದ್ಧವಾಗಿ ತಮ್ಮೆಲ್ಲ ಆರ್ಭಟವನ್ನು ತೋರಿಸ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದಂಥವ್ರೆ. ಬರೀ ಮಾತಲ್ಲ, ನೀ ರಾಜಕೀಯ ಜೀವನದುದ್ದಕ್ಕೂ ಹೋರಾಟ ಮಾಡ್ಕೊಂಡು ಬಂದಿದ್ದಂಥವ್ರು ಇವರೆಲ್ಲ. ಅಂಥವ್ರ ಜೊತೆ ನೀವು ಇವತ್ತು ಕೂತ್ಕೋತಿರಲ್ಲ, ಮೈತ್ರಿ ಮಾತುಗಳನ್ನ ಆಡ್ತಿರಲ್ಲ, ಶೀಟ್ ಶೇರಿಂಗ್ ಹೋಗ್ತಿರಲ್ಲ, ಎಲ್ಲ ಒಟ್ಟಾಗಿ ಕೈ ಜೋಡಿಸ್ತೀರಲ್ಲ, ಅವಾಗ ಇದೇನು ಅನ್ಸಲ್ವಾ? ಇದು ನನ್ನ ಇವತ್ತಿನ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ಚರ್ಚೆಯ ಪಾಯಿಂಟ್ ಅಷ್ಟೇ ಸ್ನೇಹಿತರೆ. ನನ್ನ ಉದ್ದೇಶ ಏನು ಅಂತ ತಮಗೆ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ನಮಸ್ಕಾರ ಸ್ನೇಹಿತರೆ.